ಎಸ್‌ಬಿಐ ಬ್ಯಾಂಕಿನ 70ನೇ ಸಂಸ್ಥಾಪನೆಯ ಅಂಗವಾಗಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯಲ್ಲಿ ಶ್ರೀ ಬನಶಂಕರಿ ರಕ್ತ ಕೇಂದ್ರ ಬಾದಾಮಿ ಹಾಗೂ ಬೆಳಕು ವಿವಿಧೋದ್ದೇಶಗಳ ಸಂಘ ಬಾಗಲಕೋಟೆ ಇವರ ಸಹಯೋಗದೊಂದಿಗೆ ಎಸ್‌ಬಿಐ ಬ್ಯಾಂಕಿನ 70ನೇ ಸಂಸ್ಥಾಪನೆಯ ಅಂಗವಾಗಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ದಾವಣಗೆರೆಯ 102 ಬಾರಿ ರಕ್ತದಾನ ಮಾಡಿದ ಮಹಡಿಮಣಿ ಶಿವಕುಮಾರ ಬರೀ ಮೈಮೇಲೆ ಎಸ್‌ಬಿಐ ಬ್ಯಾಂಕ್ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಎಂದು ಬರೆಸಿಕೊಂಡು ರಕ್ತದಾನದ ಬಗ್ಗೆ ಪ್ರಚಾರದಲ್ಲಿ ತೊಡಗಿದ್ದು ಎಲ್ಲರ ಗಮನ ಸೆಳೆಯಿತು. ಇದೇ ಸಂದರ್ಭದಲ್ಲಿ ಬಾದಾಮಿಯ ಎಸ್‌ಬಿಐ ಬ್ಯಾಂಕಿನ ಮ್ಯಾನೇಜರ್ ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ಜನರು ಕೂಡ ಈ ಶಿಬಿರದಲ್ಲಿ ರಕ್ತದಾನ ಮಾಡಿದರು. Bureau report Rajesh S Desai, Chalukya Times, Bagalkot.
ಅಲ್ಲಲ್ಲ, ಬ್ಲಡ್ ಡೋನರ್ 102ನೇ ಸರಿ.
ಏನು
102. 102 ಸಲ ಅಂತ ನೋಡ್ರಿ.
ಅವರೆಲ್ಲ ಕಲೆಕ್ಟ್ ಮಾಡ್ಕೊಂಡು
102ನೇ ಸಾರಿ. ಶಿವಕುಮಾರ್ ದಾವಣಗೆರೆ.
ದಾವಣಗೆರೆ
ದಾವಣಗೆರೆಗಿಂತ ಬಂದವರು.
ನಮ್ಮೂರು. ಇನ್ನೊಂದು ಬ್ಯಾಗ್ ಒಂದು ತೆಗೆಸ್ಕೊಡ್ರಿ.
ಸರ್, ಬ್ಯಾಗ್ ಒಂದು.
ಡೈರೆಕ್ಟ್ ಫೋನ್ ಕೊಡಕ್ ರೆಡಿ ನೋಡಲ್ಲ.
ಆಯ್ತಾಳ್ರಿ. ಏ, ಬರ್ತಾರ ಅವ್ರು ಅಲ್ಲಿ ನಾವು.